ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿಯೇ, ಸಹೋದರನೇ, ಯೇಸುವಿನ ಅತಿಶ್ರೇಷ್ಠವಾದ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ಮತ್ತೊಂದು ದಿನದ ದೇವರ ವಾಕ್ಯ ಧ್ಯಾನ ಮತ್ತು ಪ್ರಾರ್ಥನೆಗೆ ನಿಮಗೆ ಸ್ವಾಗತ. ಅನುದಿನವೂ ನಮ್ಮ ಸಮಯಗಳನ್ನು ದೇವರಿಗಾಗಿ ಮೀಸಲಾಗಿಟ್ಟು ವಾಕ್ಯವನ್ನು ಕೇಳಿ ಧ್ಯಾನ ಮಾಡಿ ಕರ್ತನ ಮೇಲೆ ವಿಶ್ವಾಸವಿಟ್ಟು ನಡೆಯುವಂಥವರ ಜೀವಿತದಲ್ಲಿ ದೇವರು ಹೇಳುತ್ತಾನೆ, ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯಗಳನ್ನು ನಾನು ಮಾಡುತ್ತೇನೆ ಎಂಬುದಾಗಿ. ದೇವಜನವೇ, ಲೋಕದಲ್ಲಿ ಕೆಲವರು ಅನ್ನುತ್ತಾರೆ, ಇದು ನಡೆಯಲಿಕ್ಕೆ ಸಾಧ್ಯವೇ ಇಲ್ಲ, ಇವರು ಬದಲಾಗಲಿಕ್ಕೆ ಅವಕಾಶವೇ ಇಲ್ಲ, ಇದು ಹೇಗೆ ನಡೆಯುತ್ತೆ, ನಡೆಯೋದೇ ಇಲ್ಲ ಎಂದು ಕಡ್ಡಿ ಮುರಿದ ಹಾಗೆ ಸ್ಪಷ್ಟವಾಗಿ ಹೇಳಿಬಿಡುತ್ತಾರೆ. ಆದರೆ ಒಂದು ವೇಳೆ ಅದು ನಡೆದರೆ ಬೆರಗಾಗಿ ನಿಂತು ನೋಡಿ, ಇದೇನು ಆಶ್ಚರ್ಯ, ಇದು ಸಾಧ್ಯವೇ ಇಲ್ಲ ಅಂದುಕೊಂಡೆ, ಇದು ಹೇಗೆ ಸಾಧ್ಯವಾಯಿತು ಎಂದು ಅವರೇ ಬೆರಗಾಗುತ್ತಾರೆ. ಈ ದಿನ ನಿಮ್ಮ ಜೀವಿತದಲ್ಲಿ ನಂಬಿ ಒಂದು ವೇಳೆ ಅಸಾಧ್ಯ ಎಂಬುದನ್ನು ದೇವರು ಸಾಧ್ಯ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ? ಎಲ್ಲರೂ ಆಶ್ಚರ್ಯ ಪಡುವಂಥ ಕಾರ್ಯ ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಮಾಡಲಿ ಎಂದು ಪ್ರಾರ್ಥಿಸೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಹದಿಮೂರನೆಯ ಅಧ್ಯಾಯ ಅದರ ನಲವತ್ತ ಒಂದನೆಯ ವಚನದ ಎರಡನೆಯ ಭಾಗ. ನಿಮ್ಮ ಕಾಲದಲ್ಲಿ ನಾನು ಒಂದು ಕಾರ್ಯವನ್ನ ಮಾಡುವೆನು, ಆ ಕಾರ್ಯವನ್ನ ಒಬ್ಬನು ನಿಮಗೆ ವಿವರಿಸಿದರೂ ನೀವು ಅದನ್ನು ಎಷ್ಟು ಮಾತ್ರಕ್ಕೂ ನಂಬುವುದಿಲ್ಲ ಎಂಬುದು ಎಂದು ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ಈ ವಾಕ್ಯವೇ ನಮಗೆ ಆಶ್ಚರ್ಯವಾಗಿ ಅನಿಸುತ್ತದೆ. ಪ್ರೀತಿ ಜನವೇ, ವಾಕ್ಯದಲ್ಲಿ ನಾವು ನೋಡುವಾಗ, ನಾನು ನಿಮ್ಮ ಕಾಲದಲ್ಲಿ, ನಿಮ್ಮ ಕಾಲದಲ್ಲಿ ಅಂದರೆ ನಮ್ಮ ಸಮಯಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ಒಂದು ವೇಳೆ ಅನ್ನಬಹುದು, ಕೆಲವರು ಹೇಳಬಹುದು, ನಿಮ್ಮ ಜೀವಿ ನಿಮ್ಮ ಕಾಲದಲ್ಲಿ ಒಳ್ಳೆಯದಾಗಲ್ಲ, ನಿಮ್ಮ ಕಾಲದಲ್ಲಿ ನೀವು ಸಂತೋಷ ಪಡಲ್ಲ, ನಿಮ್ಮ ಕಾಲದಲ್ಲಿ ಅದ್ಭುತವು ನಡೆಯಲ್ಲ ಎಂದು ಹೇಳಬಹುದು. ಆದರೆ ದೇವರು ಒಂದು ಮಾತು ಕೊಡುತ್ತಿದ್ದಾರೆ, ನೀನು ಕಣ್ಣಾರೆ ಕಾಣುವಿ, ನೀನು ಅನುಭವ ಮಾಡುವಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕು, ದೇವರೇ, ನಾನು ಏನನ್ನು ಪ್ರಾರ್ಥಿಸುತ್ತಿದ್ದೇನೋ, ನಾನು ಏನನ್ನು ಆಶಿಸುತ್ತಿದ್ದೇನೋ ಅದನ್ನು ನನ್ನ ಕಾಲದಲ್ಲೇ ನಾನೇ ಅನುಭವಿಸಬೇಕು.
ಒಂದು ವೇಳೆ ನಿಮ್ಮಲ್ಲಿ ಕೆಲವರಿಗೆ ಒಂದು ಮನೆಯನ್ನು ಕಟ್ಟಿಕೊಳ್ಳಬೇಕು, ಸಣ್ಣದಾದರೂ ಸ್ವಂತ ಮನೆಯಲ್ಲಿ ವಾಸ ಮಾಡಬೇಕು ಎಂಬ ಆಸೆ ಇರಬಹುದು. ನಿಮ್ಮ ಜೀವಿತ ಕಾಲದಲ್ಲಿ ಅದು ನಡೆಯುತ್ತದೋ ನಡೆಯಲ್ವೋ ಅಂತ ಅಂದುಕೊಳ್ಳುತ್ತಾ ಇರಬಹುದು. ಕೆಲವರು ಅಂದುಕೊಳ್ಳುತ್ತಾರೆ, ಅಯ್ಯೋ ನನ್ನ ಮಕ್ಕಳ ಮದುವೆಯನ್ನು ನಾನು ಕಣ್ಣಾರೆ ನೋಡುತ್ತೇನೋ ನೋಡುವುದಿಲ್ಲವೋ ಎಂದು ಕೆಲವರು ಅಂದುಕೊಳ್ಳುತ್ತಾರೆ. ನನ್ನ ಜೀವಮಾನದಲ್ಲಿ ಇದು ಸಾಧ್ಯವೋ ಅಸಾಧ್ಯವೋ ಅಂತ ನಿಮ್ಮ ಜೀವಿತದಲ್ಲಿ ಕೆಲವು ಸಾರಿ ಅಂದುಕೊಂಡಿರಬಹುದು. ಆದರೆ ದೇವಜನವೇ, ನೀವು ನಾನು ಕರ್ತನ ಬಳಿಯಲ್ಲಿ ಕೇಳಬೇಕು, ಅಪ್ಪ ನೀನು ಏನು ನನಗಾಗಿ ಮಾಡಲಿಕ್ಕಿದೆಯೋ ಅದು ನನ್ನ ಕಾಲದಲ್ಲೇ, ನನ್ನ ಸಮಯದಲ್ಲೇ ನಾನು ನೋಡುವಂತೆ, ನಾನು ಅನುಭವಿಸುವಂತೆ ನನಗಾಗಿ ಒಂದು ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯವನ್ನು ನನಗೆ ಮಾಡಪ್ಪ ಎಂದು ನೀವು ನಾನು ಪ್ರಾರ್ಥಿಸುವುದಾದರೆ ಖಂಡಿತ ನಮ್ಮ ಆಸೆಗಳನ್ನು ದೇವರು ನೆರವೇರಿಸಿ ಕೊಡುವಂಥವನಾಗಿದ್ದಾನೆ. ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ಆಸೆ ಇದ್ದೇ ಇರ್ತದೆ. ಇದು ನಡೆದರೆ ಚೆನ್ನಾಗಿರುತ್ತೆ, ಇದು ಬೇಗ ಆಗೋದ್ರೆ ಚೆನ್ನಾಗಿರುತ್ತೆ ಅಂತ ನೀವು ನಾವು ಅಂದುಕೊಳ್ಳುವಾಗ ದೇವರು ಹೇಳುತ್ತಾ ಇದ್ದಾನೆ, ನಿಮ್ಮ ಕಾಲದಲ್ಲಿ, ಅಲ್ಲಿ ಹೇಳುವಂಥ ಮಾತು, ನಿಮ್ಮ ಕಾಲದಲ್ಲಿ ನಾನು ಒಂದು ಕಾರ್ಯವನ್ನು ಮಾಡುವೆನು. ಏನು ಕಾರ್ಯ? ಆ ಕಾರ್ಯವನ್ನ ಒಬ್ಬನು ನಿಮಗೆ ವಿವರಿಸಿದರೂ ಕೂಡ ನೀವು ಅದನ್ನು ಎಷ್ಟು ಮಾತ್ರಕ್ಕೂ ನಂಬುವುದಿಲ್ಲ. ನಾನು ಹೇಳಿದ್ನಲ್ವ ಪ್ರಾರಂಭದಲ್ಲಿ, ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ಈ ವ್ಯಕ್ತಿ ಬದಲಾಗೋದಾ, ಈ ಸ್ಥಿತಿ ಬದಲಾಗೋದಾ, ಇವ್ರಿಗೆ ಒಳ್ಳೇದಾಗೋದಾ, ಇವರು ಸಾಲದಿಂದ ಹೊರಗಡೆ ಬರೋದಾ, ಇವರಿಗೆ ಮತ್ತೆ ಆರೋಗ್ಯ ಬರೋದಾ, ಇಲ್ಲ, ಸಾಧ್ಯ ಇಲ್ಲ. ಡಾಕ್ಟರ್ಗಳು ಹೇಳ್ಬಿಡ್ಬೋದು, ಇಲ್ಲ ಇಲ್ಲ ಆಯಿತು, ಇನ್ನು ಕೈ ಮೀರಿ ಹೋಗಿದೆ, ನಾವೇನು ಮಾಡಲಿಕ್ಕಾಗಲ್ಲ. ಅವ್ರು ಹೇಳ್ಬೋದು, ಡಾಕ್ಟ್ರೇ ನಾವು ಇನ್ನೊಂದು ಕಡೆ ಹೋಗ್ತೀವಿ. ಇಲ್ಲಲ್ಲಮ್ಮ, ನೀವು ಪ್ರಪಂಚದಲ್ಲಿ ಎಲ್ಲಿ ಬೇಕಾದರೂ ಸುತ್ಕೊಂಡು ಬನ್ನಿ, ಆದರೆ ಯಾವುದೂ ನಡೆಯಲ್ಲ, ಯಾವುದು ಆಗಲ್ಲ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ಏನಾದರೂ ಒಂದು ಆಶ್ಚರ್ಯಕರವಾದ, ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯ ನಡೆದರೆ ಖಂಡಿತ ಅನೇಕರಿಗೆ ಹಾಗೆ ಆಶ್ಚರ್ಯವಾಗುತ್ತದೆ. ನಿಮ್ಮ ಜೀವಿತದಲ್ಲಿ ಇವತ್ತು ದೇವರೊಂದು ಮಾತು ಹೇಳುತ್ತಾ ಇದ್ದಾರೆ, ನಂಬಲಿಕ್ಕೆ ಅಸಾಧ್ಯವಾದ ಕಾರ್ಯವನ್ನ ನೀನು ಒಂದು ಸಾರಿ ನಂಬಿ ನೋಡು ಅಂತ ಹೇಳುತ್ತಾ ಇದೆ. ಅಂದರೆ ಲೋಕವೆಲ್ಲ ಹೇಳಬಹುದು, ಜನರೆಲ್ಲ ಹೇಳಬಹುದು, ವೈದ್ಯರೆಲ್ಲ ಹೇಳಬಹುದು, ಇದು ಆಗುವುದೇ ಇಲ್ಲ, ನಡೆಯುವುದೇ ಇಲ್ಲ, ಸೌಖ್ಯವಾಗುವುದಿಲ್ಲ ಎಂದು ಹೇಳಿದಾಗಲೂ ನಿಮಗೂ ನನಗೂ ದೇವರು ಹೇಳುತ್ತಾ ಇದ್ದಾನೆ, ಅವರು ಎಷ್ಟು ಮಾತ್ರಕ್ಕೂ ನಂಬುವುದಿಲ್ಲ, ಆದರೆ ನೀವು ನಾನು ಒಂದು ಸಾರಿ ನಂಬಿ ನೋಡಿದರೆ ದೇವರು ಹೇಳುತ್ತಾನೆ, ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯಗಳನ್ನು ನೀನೊಂದು ಸಾರಿ ನಂಬಿ ನೋಡು, ನಾನು ಆಶ್ಚರ್ಯ ಮಾಡುತ್ತೇನೆ ಎಂಬುದಾಗಿ. ಅತಿಶಯವಾದ ಕಾರ್ಯವನ್ನು ನಾನು ಮಾಡುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾನೆ. ನನ್ನ ಪ್ರೀತಿಯ ದೇವಜನವೇ, ಇದಕ್ಕೆ ಉದಾಹರಣೆ ಆಗಿ ನಾವು ಒಂದು ದೇವರ ಒಂದು ಘಟನೆಯನ್ನು, ಭಾಗವನ್ನು ನಾವು ನೋಡುವುದಾದರೆ, ನೀವು ನೋಡುತ್ತೀರಿ, ಈ ಒಂದು ಅಪೋಸ್ತಲರ ಕೃತ್ಯಗಳಲ್ಲಿ ಭಯಂಕರವಾದ ಕ್ರಿಸ್ತ ವಿರೋಧಿ, ಕ್ರೈಸ್ತರನ್ನು ಹಿಂಸಿಸುವವನು, ಕ್ರೈಸ್ತರೆಲ್ಲಿದ್ದರೂ ಹುಡುಕಿಕೊಂಡು ಹೋಗುವವನು, ಅಧಿಕಾರದಿಂದ ಕೊಲ್ಲುವವನು, ಹಿಂಸಿಸುವವನು ಆಗಿರುವಂಥ ಸೌಲನೆಂಬ ಒಬ್ಬ ವ್ಯಕ್ತಿ ಇದ್ದರು. ಹೌದು, ಈ ಸೌಲನೆಂಬ ವ್ಯಕ್ತಿಯ ಕುರಿತಾಗಿ ನೀವು ನೋಡುವುದಾದರೆ ಆತನು ಕ್ರಿಸ್ತ ವಿರೋಧಿ. ಎಲ್ಲರೂ ಅಂದುಕೊಳ್ಳುತ್ತಾ ಇದ್ರು, ಇವನು ಬಹಳ ವೈರಾಗ್ಯವಾದವನು, ಬಹಳ ಕಠಿಣವಾದವನು, ಬಹಳ ಕ್ರೂರಿಯಾದಂಥ ವ್ಯಕ್ತಿ, ಇವನು ಕ್ರೈಸ್ತರಿಗೆ ಒಂದು ದೊಡ್ಡ ಸಮಸ್ಯೆ, ಕ್ರೈಸ್ತರಿಗೆ ಒಂದು ದೊಡ್ಡ ತಲೆನೋವು, ಕ್ರೈಸ್ತರಿಗೆ ಹಿಂಸೆ ಕೊಡುವುದರಲ್ಲಿ ಮೊದಲಿಗನು, ಇಂಥವನು ಹೇಗೆ ಬದಲಾಗ್ತಾನೆ ಅಂತ ಹೇಳಿ ಆ ತುಂಬ ಜನರು ಅಂದುಕೊಳ್ಳುತ್ತಾ ಇದ್ರು. ಆದರೆ ಒಂದು ವಿಷಯ, ಸಭೆಯು ಅವನಿಗಾಗಿ ಪ್ರಾರ್ಥಿಸಿತು. ಯಾವಾಗ ಸಭೆಯು ಪ್ರಾರ್ಥಿಸಿತೋ ಅಸಾಧ್ಯವಾದಂಥ ಕೃತ್ಯವನ್ನು ದೇವರು ಸಾಧ್ಯ ಮಾಡಿದನು. ದಮಸ್ಕ ಪಟ್ಟಣದ ಬಳಿಯಲ್ಲಿ ಯೇಸು ಸ್ವಾಮಿ ಅವನನ್ನು ದರ್ಶಿಸಿ ಅವನನ್ನು, ಸೌಲನೆ ಸೌಲನೆ, ನನ್ನನ್ನು ಯಾಕೆ ಹಿಂಸೆಪಡಿಸುತ್ತಿ ಎಂದು ಮಾತನಾಡಿದರು. ಅದಕ್ಕೆ ಸೌಲನು ಕೇಳುತ್ತಾನೆ, ಕರ್ತನೇ ನೀನ್ಯಾರು ಅಂತ ಕೇಳಿದಾಗ, ನೀನು ಹಿಂಸಿಸುತ್ತಿರುವಂಥ ಕರ್ತನೇ ನಾನು ಎಂದು ಹೇಳುತ್ತಾನೆ. ನೋಡಿ ದೇವಜನವೇ, ಬಹಳ ಕ್ರೂರಿ, ಕೆಟ್ಟವನು, ಬಹಳ ಹಿಂಸಕನೂ ಆಗಿದ್ದಂಥ ಈ ಸೌಲನೆಂಬ ಭಕ್ತನ ಕುರಿತಾಗಿ ನೀವು ನೋಡಿದರೆ, ಸಾಯಿಸಲು ಹಿಂಸಿಸಲು ಮುಂದಾದಂಥ ವ್ಯಕ್ತಿ ಸುವಾರ್ತೆಯನ್ನು ಸಾರುವುದನ್ನು ನಾವು ಅಪೋಸ್ತಲ ಕೃತ್ಯಗಳಲ್ಲಿ ಹದಿಮೂರನೆಯ ಅಧ್ಯಾಯಕ್ಕೆ ಬರುವಾಗ ನಾವು ನೋಡುತ್ತಾ ಇದ್ದೇವೆ ದೇವಜನವೇ. ಅದೇ ಬೋಧಿಸುವ ವಾಕ್ಯ ಭಾಗವನ್ನೇ ನಾವು ಮೊದಲನೇದಾಗಿ ಓದಿಕೊಂಡಂಥ ಭಾಗ. ಆದರೆ ನೀವು ಅಪೋಸ್ತಲರ ಕೃತ್ಯಗಳು ಒಂಬತ್ತನೆಯ ಅಧ್ಯಾಯ ಇಪ್ಪತ್ತ ಒಂದನೇ ವಚನವನ್ನು ನೀವು ಓದುವುದಾದರೆ, ಕೇಳಿದವರೆಲ್ಲರೂ ಬೆರಗಾಗಿ ಈ ಹೆಸರು ಹೇಳುವವರನ್ನು ಯೆರೂಸಲೇಮಿನಲ್ಲಿ ಹಾಳು ಮಾಡಿದವನು ಇವನಲ್ಲವೇ? ಅಂಥವರನ್ನು ಬೇಡಿ ಹಾಕಿಸಿ ಮಹಾಯಾಜಕರ ಬಳಿಗೆ ತೆಗೆದುಕೊಂಡು ಹೋಗಬೇಕೆಂದು ಇಲ್ಲಿಗೆ ಬಂದನಲ್ಲವೇ ಎಂದು ಮಾತಾಡಿಕೊಂಡರು ಎಂದು ಹೇಳುತ್ತಾ ಇದ್ದಾನೆ. ಓ ಇವನ, ಅಯ್ಯೋ ಇವನು ಭಯಂಕರ ಕ್ರೂರಿಯಾದನೇ, ಈ ಭಯಂಕರವಾದಂಥ ಈ ಹಿಂಸಕನ ಹಿಂಸಕನು ಇಲ್ಲಿಗೆ ಬಂದಿದ್ದಾನೆಯೇ? ಇವನು ಅಪ್ಪಣೆಯೊಡನೆಯೂ ಅಧಿಕಾರದೊಡನೆಯೂ ಹಿಂಸೆ ಮಾಡುವ ಇವನು ಹೇಗೆ ಒಳ್ಳೆಯವನಾಗಿರ್ಲಿಕ್ಕೆ ಸಾಧ್ಯ? ಇವನು ನಟನೆ ಮಾಡ್ತಾ ಇರಬಹುದು, ನಮ್ಮನ್ನು ಹಿಡ್ಕೊಳ್ಳೋದಕ್ಕೆ ನಾಟಕ ಆಡ್ತಾ ಇರಬಹುದು, ಇವನು ಬದಲಾಗಕ್ಕೆ ಚಾನ್ಸೇ ಇಲ್ಲ ಎಂದು ಅಲ್ಲಿರುವಂಥವರೆಲ್ಲರೂ ಬೆರಗಾದರು ಎಂದು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ನಮ್ಮ ಜೀವಿತಗಳಲ್ಲಿ ಕೆಲವು ಕಾರ್ಯಗಳು ನಡೆಯುವುದಕ್ಕೆ ತುಂಬ ಅವಕಾಶಗಳು ಕಡಿಮೆ ಇರುವಾಗ ದೇವರ ವಾಕ್ಯದ ಶಕ್ತಿಯಿಂದಲೂ ದೇವರಾತ್ಮನ ಮಾತಿನಿಂದಲೂ ದೇವರು ನಮಗೆ ಕೊಡುವ ವಾಗ್ದಾನದಿಂದಲೂ ಆ ಕಾರ್ಯವು ಬದಲಾದರೆ ಕೆಲವು ಸಾರಿ ನಮಗೇ ನಂಬಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದು ಹೇಗೆ ಸಾಧ್ಯ ಆಗ್ತದೆ? ಸೌಲನಾಗಿರುವಂಥವನು ಪೌಲನಾಗಿ ಸುವಾರ್ತೆ ಸಾರುವುದಕ್ಕೆ ಬಂದಿದ್ದಾನೆಂದು ಹೇಳಿದರೆ ಖಂಡಿತ ಅದು ಅಸಾಧ್ಯ ಎಂದು ಎನಿಸುತ್ತದೆ. ಆದರೆ ದೇವಜನವೇ, ಸಭೆಯು ಪ್ರಾರ್ಥಿಸಲಾಗಿ ದೇವರು ಅಸಾಧ್ಯವಾದದ್ದನ್ನು ಸುಸಾಧ್ಯ ಮಾಡಿದ್ದಾನೆ. ಪ್ರಿಯ ದೇವಜನವೇ, ನಿಮ್ಮ ಜೀವಿತದಲ್ಲಿ ಕೂಡ ಎಷ್ಟೋ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಎಷ್ಟೋ ದಿನಗಳಿಂದ ನಂಬ್ತಾ ಇದ್ದೀರಾ, ಎಷ್ಟೋ ದಿನಗಳಿಂದ ಇದು ಆಗೋದೇ ಇಲ್ಲ ನನ್ನ ಜೀವಿತದಲ್ಲಿ ಅಂತ ಅಂದುಕೊಂಡಿರಬಹುದು. ಸಾಲಗಳ ವಿಷಯದಲ್ಲಿ ಆಗಿರ್ಬೋದು, ಲೋನ್ಗಳಾಗುವ ವಿಷಯದಲ್ಲಾಗಿರ್ಬೋದು, ಕೋರ್ಟು ಕಚೇರಿಗಳ ವಿಷಯದಲ್ಲಾಗಿರ್ಬೋದು, ಒಂದು ವೇಳೆ ತಪ್ಪಿ ಹೋದ ಮಗನಂತೆ ಕಡುಪಾಪಿಯಾದಂಥ ವ್ಯಕ್ತಿಯಂತೆಯೂ, ಒಂದು ವೇಳೆ ಕೆಲವು ಸಾರಿ ಕಡು ಪಾಪಿಗಳಾಗಿ ಕೆಟ್ಟವರಾಗಿದ್ದುಕೊಂಡಿರುವಂಥ ವ್ಯಕ್ತಿಗಳಾಗಿರುವಂಥ ಗಂಡಂದಿರ ವಿಷಯದಲ್ಲಾಗಿರಬಹುದು. ನೀವು ಅಂದುಕೊಳ್ಳಬಹುದು, ಇವರು ಯಾವತ್ತಿಗೂ ಬದಲಾಗಲ್ಲ, ಇವರು ಯಾವತ್ತಿಗೂ ಸರಿಯಾಗಲ್ಲ, ಇವರ್ಯಾವತ್ತೂ ಪಾಠ ಕಲಿಯಲ್ಲ, ಇವರ್ಯಾವತ್ತೂ ಸರಿಯಾದ ಜೀವಿತ ಜೀವಿಸೋದಿಲ್ಲ ಅಂತ ನೀವು ನಾನು ಅಂದುಕೊಂಡಿದ್ದರೆ, ದೇವರು ಹೇಳುತ್ತಿದ್ದಾರೆ, ನೀನು ನಂಬಲಿಕ್ಕೆ ಅಸಾಧ್ಯವಾದ ಕಾರ್ಯವನ್ನು ನಂಬಿ ನೋಡು ಎಂದು ಹೇಳುತ್ತಾ ಇದೆ. ಅಂದರೆ ನೀವು ನಾನು ಏನು ಮಾಡಬೇಕಂತೆ, ನಂಬಿ ನೋಡುವಾಗ ದೇವರು ಆಶ್ಚರ್ಯಕರವಾದ ಕೃತ್ಯವನ್ನು ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಮಾಡ್ತಾನೆ. ಲೋಕದ ಜನಗಳಿಗೆ ವಿವರಿಸಿದರೂ ಅರ್ಥವಾಗದೇ ಇರುವ ವಿಷಯಗಳನ್ನು ನಾವು ನಂಬಿ ನೋಡಬೇಕು. ಇಸ್ರಾಯೇಲರಿಗೆ ಕೆಂಪು ಸಮುದ್ರ ಇಬ್ಬಾಗವಾಗುವುದು ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯ. ಯಾಕೆ? ಇವತ್ತು ನಮಗೆ ಹೇಳಿದರೂ ಕೂಡ ಅದು ಸಾಧ್ಯವೇ ಇಲ್ಲ. ಅಯ್ಯೋ, ಅದೇನೋ ಒಂದು ಕಾಲದಲ್ಲಿ ಅದು ಕಥೆಯಾಗಿರಬಹುದು, ಅದು ಸುಮ್ಮನೆ ಆಗಿರಬಹುದು ಅಂದುಕೊಳ್ಳಬಹುದು. ಆದರೆ ಅದು ಸತ್ಯ, ಅದು ನಡೆಯುತ್ತದೆ. ನೋಡಿ, ದೇವರು ಅಸಾಧ್ಯವಾದ ಕೃತ್ಯಗಳನ್ನು ಮಾಡಿದ್ದಾನೆ ಎಂದು ನಾವು ನೋಡುತ್ತಾ ಇದ್ದೇವೆ. ಹತ್ತು ಉಪದ್ರವಗಳ ಕೃತ್ಯದಲ್ಲಿ ನೋಡುವಾಗಲೂ ಕೂಡ ದೇವರು ಆಗದೇ ಇರುವ ಕೃತ್ಯಗಳನ್ನು ಮಾಡಿ ತೋರಿಸಿದನು. ಇವತ್ತು ನಮ್ಮ ದೇವರು ಅಸಾಧ್ಯವಾದ ಕೃತ್ಯಗಳನ್ನು ಮಾಡುವ ದೇವರು. ಮನುಷ್ಯನಿಗೆ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯ. ಹೌದು, ಕನ್ನಿಕೆ ಗರ್ಭಿಣಿಯಾಗುವಂಥದ್ದು ಖಂಡಿತ ಅಸಾಧ್ಯವಾದ ಕೃತ್ಯ, ಆದರೆ ದೇವರಿಗೆ ಸಾಧ್ಯವಾದ ಕೃತ್ಯ. ಮಾನವರು ಒಂದು ವೇಳೆ ಪರಲೋಕಕ್ಕೆ ಹೋಗುವುದು ಅಸಾಧ್ಯವಾದ ಕೃತ್ಯ ಆಗಿರಬಹುದು, ಆದರೆ ದೇವರು ಪರಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದು ಪ್ರಾಣ ಕೊಟ್ಟು ಪಾಪಿಗಳನ್ನು ರಕ್ಷಿಸುವುದರ ಮೂಲಕ ಪರಲೋಕಕ್ಕೆ ನಮ್ಮನ್ನು ಸೇರಿಸುವುದು ಸುಸಾಧ್ಯವಾಗಿರುವಂಥ ಕೃತ್ಯ. ಇವತ್ತು ನಮ್ಮ ಜೀವಿತಗಳಲ್ಲಿ ಕೂಡ ಸಣ್ಣ ದೊಡ್ಡ ಸಮಸ್ಯೆಗಳು ಕಾಡುತ್ತಿರುವಾಗ ದೇವರು ನಿಮಗೂ ನನಗೆ ಹೇಳುತ್ತಿದ್ದಾರೆ, ಒಂದು ಸಾರಿ ನಂಬಿ ನೋಡು, ನನ್ನ ದೇವರು ನನಗಾಗಿ ಮಾಡುತ್ತಾರೆ ಎಂದು ನಂಬಿ ನೋಡು. ಅಧಿಕಾರಿಗಳ ಮನಸ್ಸುಗಳನ್ನು ದೇವರು ಬದಲಾಯಿಸಬಲ್ಲನು, ನಂಬಿಕೆ ಇಡು. ಆದರೆ ನಾವು ಅಂದುಕೊಂಡ ತಕ್ಷಣ, ಇವತ್ತು ಬೆಳಿಗ್ಗೆ ಅಂದುಕೊಂಡಿದ್ದೇನೆ, ಇವತ್ತು ಎಲ್ಲ ಕಾರ್ಯಗಳು ನಡೆದು ಬಿಡುತ್ತವೆ ಎಂದು ಆಲೋಚಿಸಬೇಡಿರಿ. ಆದರೆ ಅದು ನಡೆಯುತ್ತದೆ ಎಂದು ಮಾತ್ರ ನೀವು ನಂಬಿದರೆ ಸಮಯಕ್ಕೆ ತಕ್ಕಂತೆ ದೇವರು ನಿಮ್ಮ ಆಸೆಗಳನ್ನು, ನಿಮ್ಮ ಜೀವಿತದ ಅಸಾಧ್ಯವಾದ ಕೃತ್ಯಗಳನ್ನು ಸಾಧ್ಯ ಮಾಡುತ್ತಾನೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ನನ್ನ ಪ್ರಿಯರೇ, ಹಬಕ್ಕೂಕ ಗ್ರಂಥದಲ್ಲಿ ಒಂದನೇ ಅಧ್ಯಾಯ ಐದನೆಯ ವಚನದಲ್ಲಿ ಜನಾಂಗಗಳ ಮಧ್ಯೆ ನಡೆಯುವುದನ್ನು ನೋಡಿರಿ, ದೃಷ್ಟಿ ಇಡಿರಿ, ಬೆರಗಾಗಿರಿ. ನಿಮ್ಮ ಕಾಲದಲ್ಲಿ ನಾನು ಒಂದು ಕಾರ್ಯವನ್ನು ಮಾಡುವೆನು, ಅದು ನಿಮಗೆ ತಿಳಿಯಲ್ಪಟ್ಟರೂ ನೀವು ಅದನ್ನು ನಂಬುವುದಿಲ್ಲ ಎಂದು ಹೇಳುತ್ತಾ ಇದೆ. ಇದೇ ಮಾತನ್ನು ಅಪೊಸ್ತಲ ಕೃತ್ಯಗಳು ನಾವು ಹದಿಮೂರನೇ ಅಧ್ಯಾಯ ನಲವತ್ತೊಂದನೇ ವಚನದಲ್ಲಿ ಪೌಲ ಬಾರ್ನಬರು ಸುವಾರ್ತೆಯನ್ನು ಸಾರುತ್ತಾ ಉಪಯೋಗಿಸಿದಂಥ ಮಾತಾಗಿದೆ. ಹೌದು, ಹಬಕ್ಕೂಕ ಒಂದು ಐದು ಹೇಳಿದ ಪ್ರಕಾರವಾಗಿ ಜನಾಂಗಗಳ ಮಧ್ಯೆ, ಜನರ ಮಧ್ಯೆ, ದೇವಜನವೇ, ನೀವು ನೋಡುತ್ತೀರಿ, ಸೂರ್ಯಮಂಡಲದಲ್ಲಿ ಗ್ರಹಗಳ ಮಧ್ಯೆ ದೊಡ್ಡ ದೊಡ್ಡ ವ್ಯತ್ಯಾಸಗಳು ನಡೀತಾ ಇರುತ್ತವೆ. ಆದರೆ ನಾವು ಅದನ್ನು ಗಮನಿಸುವುದಿಲ್ಲ, ನಮಗೆ ಗೊತ್ತಾಗುವುದಿಲ್ಲ. ಆದರೆ ದೇವರು ಹೇಳುತ್ತಾ ಇದ್ದಾನೆ, ಜನಾಂಗಗಳ ಮಧ್ಯೆ, ಜನರ ಮಧ್ಯೆ ನಾನು ಕೆಲವು ಕಾರ್ಯಗಳನ್ನು ಮಾಡುವೆನು, ನೀವು ದೃಷ್ಟಿ ಹಿಡಿದು ಬೆರಗಾಗುವಿರಿ ಅಂತ ಹೇಳುತ್ತಾ ಇದೆ. ನಮ್ಮ ಜೀವಿತಗಳಲ್ಲಿಯೂ ದೇವರು ಬೆರಗಾಗುವ, ದೇವರು ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯಗಳನ್ನು ಮಾಡಲು ಶಕ್ತನಾಗಿದ್ದಾನೆ ಎಂದು ದೇವರು ವಾಕ್ಯ ಹೇಳುತ್ತಾ ಇದೆ. ನಿಮ್ಮ ಜೀವಿತದಲ್ಲಿ ವೈರಿಗಳಿರಬಹುದು, ನಿಮ್ಮ ಜೀವಿತದಲ್ಲಿ ಸಮಸ್ಯೆಗಳಿರಬಹುದು, ಅವುಗಳನ್ನು ಮಾರ್ಪಡಿಸಬಲ್ಲ ಶಕ್ತಿ ದೇವರಿಗಿದೆ ಎಂದು ನಂಬುತ್ತಾ ಇದ್ದೀರಾ? ವ್ಯಕ್ತಿಗಳನ್ನು ಮಾರ್ಪಡಿಸಬಲ್ಲ ಶಕ್ತಿ ಇದೆ ಎಂದು ನಂಬುತ್ತಾ ಇದ್ದೀರಾ? ತಾರುಮಾರು ಮಾಡಬಲ್ಲ ಶಕ್ತಿ ದೇವರಿಗಿದೆ ಎಂದು ನಂಬುತ್ತಾ ಇದ್ದೀರಾ? ಖಂಡಿತವಾಗಿಯೂ ದೇವರು ಹೇಳ್ತದೆ, ದೇವರ ವಾಕ್ಯ ಹೇಳುತ್ತದೆ, ಅರಸುರುಗಳ ಮನಸ್ಸು ನದಿಯಂತೆ ಆತನಿಗೆ ಇಷ್ಟವಾದ ಕಡೆಯಲ್ಲಿ ತಿರುಗಿಸಬಲ್ಲನು. ಹೌದು, ನೀರುಗಳ ನೀರುಗಳನ್ನು ಹೇಗೆ ತಿರುಗಿಸಬಲ್ಲನೋ ಹಾಗೆ ದೇವರು ಅಧಿಕಾರಿಗಳ ಹೃದಯಗಳನ್ನು, ಮನುಷ್ಯರ ಹೃದಯಗಳನ್ನು, ಕೆಟ್ಟತನಗಳನ್ನು ಮಾರ್ಪಡಿಸಬಲ್ಲನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೀವು ಪ್ರಲಾಪಗಳ ಗ್ರಂಥ ನಾಲ್ಕನೆಯ ಅಧ್ಯಾಯ ಹನ್ನೆರಡನೆಯ ವಚನದಲ್ಲಿ ನೀವು ಓಡುವುದಾದರೆ, ವೈರಿಗಳು ವಿರೋಧಿಗಳು ಯೆರೂಸಲೇಮಿನ ಬಾಗಿಲುಗಳಲ್ಲಿ ಹೆಜ್ಜೆ ಇಡುವರೆಂದು ಭೂಪತಿ ನಿವಾಸಿಗಳಲ್ಲಿ ಯಾರೂ ನಂಬಿರಲಿಲ್ಲ ಎಂದು ಹೇಳುತ್ತಾ ಇದೆ. ಭೂಪತಿ ನಿವಾಸಿಗಳಲ್ಲಿ ಯಾರೂ ನಂಬಿರಲಿಲ್ಲ.
ಲೋಕದ ಜನರಿಗೆ ಖಂಡಿತವಾಗಿ ಅದನ್ನು ಇಂಗ್ಲೀಷಲ್ಲಿ ನಾವು ನೋಡುವಾಗ ಹೇಳುತ್ತದೆ, the kings of the earth did not believe, nor any of the inhabitants of the world that foe or enemy could enter the gates of Jerusalem. ಯಾರು ಅರಸರಾಗಲಿ, ಅಧಿಕಾರಿಗಳಾಗಲಿ, ವೈರಿಗಳಾಗಲಿ, ವಿರೋಧಿಗಳಾಗಲಿ, ಭೂಪತಿ ನಿವಾಸಿಗಳಲ್ಲಿ ಆಗಲಿ, ಯಾರು ನಂಬದೇ ಇರುವ ಕೃತ್ಯವನ್ನು ದೇವರು ಇವತ್ತು ನಮಗೆ ನಂಬುವಂತೆ ಮಾಡಿದ್ದಾರೆ. ಎಷ್ಟೋ ಜನ ಲೋಕದಲ್ಲಿರುವವರಿಗೆ ಬೈಬಲ್ ಮೇಲಾಗಲಿ, ಪರಲೋಕದ ಮೇಲಾಗಲಿ, ಯೇಸು ಕ್ರಿಸ್ತರು ಮಾಡಿದ ಕೃತ್ಯದ ಮೇಲಾಗಲಿ ನಂಬಿಕೆ ಇಲ್ಲ. ಆದರೆ ಕೆಲವರಿಗಾದ ನಮಗಾದರೂ ಅದರ ನಂಬಿಕೆ ಬಂದಿದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವಜನವೇ, ಯೆಶಾಯನ ಪ್ರವಾದನೆಯ ಗ್ರಂಥ ಐದನೆಯ ಅಧ್ಯಾಯ ಹನ್ನೆರಡನೆಯ ವಾಕ್ಯದಲ್ಲಿ ಕಿನ್ನರಿ, ವೀಣೆ, ದಮ್ಮಡಿ, ಕೊಳಲು, ದ್ರಾಕ್ಷಾರಸ ಇವುಗಳೇ ಅವರ ಔತಣದ ಔತಣಗಳ ಸೊಬಗು. ಯೆಹೋವನ ಕೆಲಸವನ್ನು ಅವರು ಲಕ್ಷಿಸರು, ಆತನ ಹಸ್ತ ಕಾರ್ಯವನ್ನ ಆಲೋಚಿಸರು ಎಂದು ಹೇಳುತ್ತಾ ಇದೆ. ದೇವಜನ ನೋಡಿ, ಅಲ್ಲಿ ಹೇಳ್ತದೆ, ದೇವರ ಯೆಹೋವನ ಕೆಲಸವನ್ನು ಅವರು ಲಕ್ಷಿಸರು. ಅವರಿಗೆ ಅರ್ಥ ಆಗೋದಿಲ್ಲ, ಆದರೆ ಕರ್ತನನ್ನು ನಂಬಿರುವವರಿಗೆ ಅರ್ಥವಾಗುತ್ತದೆ. ನಿಮಗಿವತ್ತು ಅರ್ಥ ಆಗ್ತಾ ಇದೆಯಾ? ನನ್ನ ದೇವರು ನನಗಾಗಿ ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯಗಳನ್ನು ಮಾಡಲಿಕ್ಕೆ ಶಕ್ತನೂ ಎಂದು ನಂಬುತ್ತಾ ಇದ್ದೀರಾ? ಸೌಲನನ್ನು ಪೌಲನನ್ನಾಗಿ ಮಾಡಿದಂಥ ದೇವರು ನಮ್ಮ ಪರಿಸ್ಥಿತಿಗಳನ್ನು ಇವತ್ತು ಸೌಲನಂತೆ ಇರಬಹುದು. ಹಿಂಸೆ, ನೋವು, ಕಣ್ಣೀರು, ವೇದನೆ, ಕಷ್ಟಗಳಿಂದ, ಅನಾರೋಗ್ಯಗಳಿಂದ, ಸಾಲಬಾಧೆಗಳಿಂದ ಬಾಧೆ ಪಡುತ್ತಿರಬಹುದು. ದೇವರು ಒಂದು ದಿವಸ ಅದನ್ನು ಮಾರ್ಪಡಿಸುತ್ತಾರೆ. ಮೇಲೆ ಇರುವಂಥ ಮುಳ್ಳು ಕೆಳಗೆ ಬರಲೇಬೇಕು, ಮೇಲಕ್ಕೆ ಏರಿರುವ ಸೂರ್ಯ ಕೆಳಕ್ಕೆ ಬರಲೇಬೇಕು. ಮೇಲೇರುವಾಗ ಸೂರ್ಯನು ಬಿಸಿಲಾಗಿ ಬಹಳ ಬೇಯಿಸುತ್ತಾನೆ, ಆದರೆ ಕೆಳಕ್ಕೆ ಬರುವಾಗ ತಂಪಾಗುತ್ತಾನೆ. ದೇವಜನವೇ, ಬೇಸಿಗೆ ಕಾಲ ತೀರಿ ಹೋಗಿ ಮಳೆಗಾಲ ಬರುವಂತೆ ನಿಮ್ಮ ಜೀವಿತದಲ್ಲಿ ಒಂದು ಕಾಲವು ಕಳೆದು ಹೋಗಬೇಕು. ಈ ಕಾಲವು ಕಳೆದು ಹೋಗುವಾಗಲೇ ಕರ್ತನು ಆಶ್ಚರ್ಯವಾದ ಕೃತ್ಯವನ್ನು ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮ್ಮ ಜೀವಿತದಲ್ಲಿ ಬೇಸಿಗೆಯು ಕಳೆದು ಹೋಗಲಿ, ಕಷ್ಟ ಕಾಲವು ಕಳೆದು ಹೋಗಲಿ, ಸುಖ ಕಾಲವು, ಆಶೀರ್ವಾದ ಕಾಲವು ನಿಮ್ಮಲ್ಲಿ ಬರಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ವ್ಯಕ್ತಿಗಳನ್ನು ಬದಲಾಯಿಸಬಲ್ಲನು, ಪರಿಸ್ಥಿತಿಗಳನ್ನು ಬದಲಾಯಿಸಬಲ್ಲನು, ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯಗಳನ್ನು ನಂಬುವಂತೆ ದೇವರು ಮಾಡಲಿಕ್ಕೆ ಶಕ್ತನಾಗಿರುವಾತನೆಂದು ನಾವು ನೋಡುತ್ತಾ ಇದ್ದೇವೆ. ಯೆರೆಮೀಯನ ಗ್ರಂಥದಲ್ಲಿ ಐದನೇ ಅಧ್ಯಾಯ ಹನ್ನೆರಡರಿಂದ ಇರುವಂಥ ವಚನಗಳಲ್ಲಿ, ಅವರು ಯೆಹೋವನನ್ನು ಅಲ್ಲಗಳೆದು ಆತನು ಏನು ಮಾಡಿಯಾನು, ನಮಗೆ ಕೇಡು ಬಾರದು, ಖಡ್ಗವು ಕ್ಷಾಮವು ನಮ್ಮ ಕಳ್ಳಿಗೆ ಬೀಳವು, ಪ್ರವಾದಿಗಳು ಬರೀ ಗಾಳಿಯೇ, ದೈವೋಕ್ತಿಯು ಅವರಲ್ಲಿಲ್ಲ, ಅವರಿಗೆ ಈಗಾಗಲೇ ಅಂದುಕೊಂಡಿದ್ದಾರೆ. ಅಂದರೆ ಇಲ್ಲಿ ಹೇಳ್ತಾ ಇರುವಂಥದ್ದು, ಏ ಯಾವ ದೇವರು ಇಲ್ಲಪ್ಪ, ಯಾವ ದಿಂಡ್ರು ಇಲ್ಲ, ಇವರೆಲ್ಲ ಸುಳ್ಳು ಹೇಳೋದು, ಇವರೆಲ್ಲ ಹೀಗೆ ಸುಮ್ಮ ಸುಮ್ಮನೆ ಭಯಪಡಿಸ್ತಾ ಇರೋದು ಅಂತ ಹೇಳಿದಾಗ ಸೊದೋಮ್ ಗೊಮೋರ ಪಟ್ಟಣಗಳವರು ಹೀಗೆ ಹೇಳಿ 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 ನಾಶವಾಗಿ ಹೋದರು. ನೋಹನ ಕಾಲದ ಜನರು ನಾಶವಾಗಿ ಹೋದರು. ಅಂತ್ಯ ದಿನಗಳಲ್ಲಿ ಕೂಡ ಜನರು ಇದೇ ರೀತಿಯಾಗಿ ನಾಶವಾಗ್ತಾರೆ. ನಂಬಿದವರು ಮಾತ್ರ ರಕ್ಷಿಸಲ್ಪಡುತ್ತಾರೆ. ಅಲ್ಲಿ ಹೇಳುವಂಥ ಮಾತು, ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ಏನಂದ್ರೆ ನೀವು ಹೀಗೆ ಅಂದುಕೊಂಡಿದ್ದರಿಂದ ಆಹಾ ಪ್ರವಾದಿಯ ಬಾಯಲ್ಲಿನ ನನ್ನ ಮಾತುಗಳನ್ನು ಬೆಂಕಿಯನ್ನಾಗಿಯೂ ಈ ಜನರನ್ನು ಸೌದೆಯನ್ನಾಗಿಯೂ ಮಾಡುವೆನು, ಅದು ಅವರನ್ನು ತಿಂದು ಬಿಡುವುದು ಅಂತ ಹೇಳ್ತಾ ಇದೆ. ಅಂದರೆ ಅವರು ನಾಶವಾಗಿ ಹೋಗ್ತಾರೆ, ಅವರೇ ಸೌದೆ ಆಗ್ಬಿಡ್ತಾರಂತೆ, ಅವರೇ ಉರಿಯುವಂಥ ಬೆಂಕಿ ಆಗ್ಬಿಡ್ತಾರಂತೆ. ಆಮೇನ್. ಇವತ್ತು ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ದೇವರು ಖಂಡಿತವಾಗಿ ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತನು, ಆತನ ಉಪಕಾರಗಳನ್ನು ಮಾಡಲಿಕ್ಕೆ ಶಕ್ತನು. ನಾವೇನಾದರೂ ಗುಣಗುಟ್ಟುವುದು, ದೇವರನ್ನ ಪರೀಕ್ಷಿಸುವುದು ಮಾಡಿದರೆ ಅದು ಒಳ್ಳೆಯದಲ್ಲ, ಅದು ನಮಗೆ ಆಶೀರ್ವಾದ ಅಲ್ಲ. ಇವತ್ತು ಇನ್ನೂ ವಾಕ್ಯಗಳಿದಾವೆ, ಆದರೆ ನಾನು ನಿಮಗೆ ಮುಗಿಸಿ ಹೇಳುತ್ತಾ ಇದ್ದೇನೆ. ದೇವಜನವೇ, ನಂಬಲಿಕ್ಕೆ ಆಗ್ತಾನೇ ಇಲ್ವಾ? ಅದು ನಡೆಯುತ್ತೆ, ಯಾವ ಕಡೆಯಿಂದ ನೋಡಿದ್ರೂ ಇದು ನಡೆಯುತ್ತೆ, ಆಗುತ್ತೆ ಅಂತ ನನಗೆ ಅನಿಸ್ತಾನೇ ಇಲ್ಲ ಅನ್ನುವಂಥ ಮಿತಿ ಮೀರಿದ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀರಾ, ಮುಳುಗಿ ಹೋಗುವ ಸ್ಥಿತಿಯಲ್ಲಿದ್ದೀರಾ, ಆಗುವುದೇ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನೀವಿದ್ದೀರಾ. ಹಾಗಾದರೆ ಒಂದು ಕಾರ್ಯವನ್ನು ಮಾಡೋಣ. ನೀವು ನಾನು ಕರ್ತನಲ್ಲಿ ಹೇಳೋಣ, ದೇವರೇ, ನಂಬಲಿಕ್ಕೆ ಅಸಾಧ್ಯವಾದ ಕೃತ್ಯವನ್ನು ಒಂದು ಸಾರಿ ನಂಬಿ ನೋಡು ಎಂದು ಹೇಳುತ್ತಾ ಇದೆಯಲ್ಲ, ನಾನು ಈ ವಿಷಯವನ್ನು ನಂಬಿ ನೋಡುತ್ತೇನೆ, ನೀನು ಖಂಡಿತ ಮಾಡುತ್ತೀಯೆಂದು ಆಶ್ಚರ್ಯಗಳನ್ನು, ಅದ್ಭುತಗಳನ್ನು, ಪರಿಸ್ಥಿತಿಗಳನ್ನು ಮಾರ್ಪಡಿಸಿ ಸಾಲಗಳನ್ನು, ಸಮಸ್ಯೆಗಳನ್ನು, ರೋಗಗಳನ್ನು, ಶತ್ರುಬಾಧೆಗಳನ್ನು, ಅಸಾಧ್ಯವಾದ ಕೃತ್ಯಗಳನ್ನು ನನಗೋಸ್ಕರ ನೀವು ಸಾಧ್ಯ ಮಾಡಿಕೊಡುತ್ತೀರೆಂದು ನಾನು ನಂಬುತ್ತಿದ್ದೇನೆ ಎಂದು ಪ್ರಾರ್ಥಿಸುತ್ತಿರುವಂಥ ಒಬ್ಬೊಬ್ಬರ ಜೀವಿತದಲ್ಲಿ ಸಹಿಸಲಿಕ್ಕೆ ಅಸಾಧ್ಯವಾದ, ಹೇಳಿಕೊಳ್ಳಲಿಕ್ಕೆ ಅವಮಾನಕರವಾದ, ಎಷ್ಟು ಪ್ರಾರ್ಥಿಸಿದರೂ ಎಷ್ಟು ಅದಕ್ಕಾಗಿ ಕಷ್ಟಪಟ್ಟರೂ ನಡೆಯದ ಕೆಲವು ಕಾರ್ಯಗಳ ಕುರಿತಾಗಿ ಇವರು ಪ ನಿನ್ನ ಪಾದ ಸನ್ನಿಧಿಗೆ ಬಂದು, ದೇವರೇ ನಮ್ಮನ್ನು ಕರುಣಿಸಯ್ಯ, ನನಗಿದು ನಂಬಲಿಕ್ಕೆ ಆಗ್ತಾ ಇಲ್ಲ, ಆ ಅನ್ಯ ಜನರಾದರೂ ಇದರ ಕುರಿತಾಗಿ ಗೇಲಿ ಮಾಡ್ತಾರೆ, ನೀನು ನಂಬಿ ನಂಬಿ ಸಾಕಾಗಿದೆ, ನಿನಗೆ ಯಾವ ಒಳ್ಳೆಯದು ಆಗುವುದಿಲ್ಲ, ಇದೆಲ್ಲ ಸುಳ್ಳು, ಇದು ಅಸಾಧ್ಯ, ಇದು ಸ ನಂಬ ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಎಂದುಕೊಳ್ಳುತ್ತಿರುವ ದೇವರೇ, ಇವರ ಮುಂದೆ ನನ್ನ ಈ ಕಾರ್ಯಗಳನ್ನು ನೆರವೇರಿಸಿಕೊಟ್ಟು ಬೆರಗಾಗುವಂತೆ ಮಾಡಪ್ಪ. ಹೌದಪ್ಪ ದೇವರೇ ಸ್ವಾಮಿ, ಸೌಲನು ಪೌಲನಾಗಿ ಬದಲಾಗಿದ್ದನ್ನು ಬೆರಗಾಗಿ ನೋಡಿದರು ಸ್ವಾಮಿ. ಹಾಗೆಯೇ ನಮ್ಮ ಕಾರ್ಯಗಳು ಕೂಡ ಬೆರಗಾಗುವಂತೆ ನೀವು ಮಾಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಸರ್ವ ಕಾರ್ಯಗಳಲ್ಲಿ ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರೇ, ನಿನ್ನ ಪ್ರೀತಿಯ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನೀನೇ ಈ ಒಂದು ಜೀವಿತ ಅನೇಕರು ಅಂದುಕೊಳ್ಳುತ್ತಾ ಇದ್ದಾರೆ, ಅವರ ಮೇಲೆ ಅವರಿಗೆ ನಾನು ಈ ಸಾಲದಿಂದ ಹೊರಗಡೆ ಬೀಳ್ತೀನಿ ಅಂತ ನನಗೆ ಅನಿಸ್ತಾನೇ ಇಲ್ಲ, ಈ ರೋಗದಿಂದ ನಾನು ಹೊರಗಡೆ ಬರ್ತೀನಿ ಅಂತ ಅನಿಸ್ತಾನೇ ಇಲ್ಲ, ನನ್ನ ಮಕ್ಕಳು ಉದ್ಧಾರ ಆಗ್ತಾರಂತ, ನನ್ನ ಮನೆಯವರು ಬದಲಾಗ್ತಾರಂತ, ನನ್ನ ಕುಟುಂಬವು ಸರಿಯಾಗ್ತದಂತ ನನಗೆ ಕೆಲವು ಸಾರಿ ನಂಬಲಿಕ್ಕೆ ಆಗ್ತಾ ಇಲ್ಲಪ್ಪ. ಆದರೆ ನಂಬಲಿಕ್ಕೆ ಸಾಧ್ಯವಾದ ಕೃತ್ಯವಾಗಿದ್ದರೂ ಕೂಡ ನನ್ನ ದೇವರು ಮಾಡಿಯೇ ಮಾಡ್ತಾರೆ ಅಂತ ನಾನು ನಂಬ್ತಾ ಇದ್ದೀನಪ್ಪ. ಈ ಕಾರ್ಯವನ್ನು ನೀನು ಮಾಡಿಕೊಟ್ಟು ನೀನೇ ಮಹಿಮೆ ಹೊಂದಬೇಕು, ನಮ್ಮ ನಂಬಿಕೆಯನ್ನು ಹೆಚ್ಚಿಸಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆಶ್ಚರ್ಯವಾದ ಕೃತ್ಯಗಳನ್ನು ಮಾಡಲಿಕ್ಕೆ ಶಕ್ತನು. ನಂಬಿ ಇವತ್ತು ಯಾರೆಲ್ಲ ಏನೆಲ್ಲ ಪ್ರಾರ್ಥಿಸಿದ್ದಾರೋ ಆ ಎಲ್ಲ ಪ್ರಾರ್ಥನಾ ಮನವಿಗಳನ್ನು ನೀವೇ ಕೇಳಿಸಿಕೊಂಡು ಸದುತ್ತರವನ್ನು ಕೊಟ್ಟು ಉಪಕಾರ ಮಾಡಿ ದೇವರೇ ಸ್ವಾಮಿ ಜೀವಿತಗಳನ್ನು ಬದಲಾಯಿಸು. ಈ ದಿನದ ಎಲ್ಲ ಪ್ರಯಾಣಗಳು, ಯಾವ ಮಕ್ಕಳು ಅಪ್ಪ ದೇವರೇ Exams ಗೆ ಪ್ರಿಪೇರ್ ಆಗ್ತಾ ಇದ್ದವರು, ಯಾವ ಮಕ್ಕಳು ಅಪ್ಪ ದೇವರೇ ಕೆಲಸಗಳಿಗಾಗಿ, ಗರ್ಭಫಲಗಳಿಗಾಗಿ, ಆಶೀರ್ವಾದಗಳಿಗಾಗಿ ಎದುರು ನೋಡುತ್ತಾ ಇದ್ದಾರೆ, ಸೌಖ್ಯಕ್ಕಾಗಿ, ನೋವುಗಳು, ಬೇರೆ ಬೇರೆ ಸಂಕಟಗಳು ಬಿಡುಗಡೆಗಾಗಿ ಎದುರು ನೋಡುತ್ತಾ ಇದ್ದಾರೆ, ಶತ್ರುಬಾಧೆ, ಕೋರ್ಟು ಕಚೇರಿಗಳ ವಿಷಯಗಳು, ಪ್ರಯಾಣಗಳ ವಿಷಯಗಳು, ಅವರು ಆಶಿಸುವಂಥ ವಿಚಾರಗಳು ಎಲ್ಲವೂ ಯೇಸು ನಾಮದಲ್ಲಿ ಆಶ್ಚರ್ಯವಾಗಿ, ಅದ್ಭುತವಾಗಿ, ಅಸಾಧ್ಯವಾಗಿರುವ ಕಾರ್ಯಗಳು ನೆರವೇರಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, shalom, praise the Lord Jesus.